ವಿಶೇಷವಾದ ದಿನ ಜನವರಿ ಹದಿನಾಲ್ಕು ನಮಗೆಲ್ಲ ಹೊಸ ಹೊಸ ಚೈತನ್ಯ ಹೊಸ ತಿರುವಣ್ಯ ನೋಡುವಂತ ಅದು ಮಕರ ಸಂಕ್ರಾಮಣದ ಹಬ್ಬ ಹಬ್ಬದ ಜೊತೆಗೆ ಇನ್ನೊಂದು ಹಬ್ಬ ಯಾವುದು ಅದು ಸಿದ್ದ ಪಂಚದ ಜಾತ್ರಾ ಮಹೋತ್ಸವದ ಹಬ್ಬ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಗಳ ಯಾಕಂದ್ರೆ ಸಿದ್ದಪ್ಪ ಅರ್ಜಿನ ಒಂದು ಜಾತ್ರಾ ಮಹೋತ್ಸವ ರಥೋತ್ಸವ ಅಂದ್ರೆ ನಾನು ಕಳೆದ ಹತ್ತು ಹಲವಾರು ವರ್ಷಗಳಿಂದ ನೋಡ್ತಾ ಇದೀವಿ ಇವತ್ತಿನ ಈ ಒಂದು ಜನ ನೋಡಿದಾಗ ನಿಜವಾಗ್ಲೂ ಅನಿಸ್ತಾ ಇದೆ ಸಿದ್ದಪ್ಪನ ಅರ್ಜನಾ ಶಕ್ತಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಅವರ ಶಕ್ತಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ಮುಗ್ತಾ ಇದೆ ಅನ್ನೋ ಮಾತ್ರ ಕೂಡ ಸಂತರಾಗಿ ಇವತ್ತು ಕೂಡ ಯಾಕಂದ್ರೆ ಅವರಲ್ಲಿ ಇರುವಂತ ಆ ಕಲಾವಿದ ಬಡ ಕಲಾವಿದರಿಗೆ ಅದು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಇರುವಂತ ಕಲಾವಿದರಿಗೆ ಮಾಡ್ತಾ ಇರುವಂತ ಪ್ರೋತ್ಸಾಹ ಅವರಿಗೆ ಕಣ್ಣದ ಬಾಗಿ ಅನ್ನೋದನ್ನ ಇವತ್ತು ನಮ್ಮ ಡಾಕ್ಟರ್ ಶಿವಕುಮಾರ್ ಅವರು ಸ್ವಾಮಿಗಳು ಅವರು ಮಾಡ್ತಾ ಇದ್ದಾರೆ ಆ ಕಾರಣ ಇವತ್ತು ನಾಳೆ ಏನು ಇವತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯುತ್ತೆ ಬಹುತೇಕ ಶ್ರೀಮಠದ ಅಭಿವೃದ್ಧಿ ಆದಿಯಾಗಿ ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಈ ಮಠವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಬೆಳೆಸಬೇಕು ಅಂತ ಹೇಳಿ ನಾವೆಲ್ಲರೂ ಕೆಲಸನ ಕಂಡಿದ್ದೀವಿ ಬಹುತೇಕ ತಮ್ಮೆಲ್ಲರ ಪ್ರೋತ್ಸಾಹ ಬಹಳ ಮುಖ್ಯ ಯಾಕಂದ್ರೆ ಕಳೆದ ಜನಸಂಖ್ಯೆ ಕಡಿಮೆ ಇತ್ತು ಇದಕ್ಕಿಂತ ಕಡಿಮೆ ಇತ್ತು ಆದ್ರೆ ಈ ಸರಣಿನ ನೀವು ನೋಡಿದಾಗ

ಕೂಡ ಅವರ ಸ್ವಂತ ವೆಚ್ಚಕ್ಕೆ ಬಳಸದೆ ಅದನ್ನ ಕಲಾವಿದರಿಗಾಗಿ ಬಳಸುವಂತ ಪೂಜಾರ ಇದ್ದಿದ್ರೆ ಅದು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳನ್ನು ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳ್ತೇನೆ ಇದೀಗ ತಾನೆ ನಮ್ಮ ಹಿರಿಯರು ಮಾರ್ಗದರ್ಶಕರು ಮುದ್ದೆ ಬಾಳದ ಜನಪ್ರಿಯ ಶಾಸಕರು ಮಾನ್ಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಅಪ್ಪಾಜಿ ನಾಡಗೋಡು ಸಾಹೇಬ ಆಗಮಿಸಿದ್ದಾರೆ ಅವ್ರಿಗೆ ನಾನು ಈ ವೇದಿಕೆ ಪರವಾಗಿ ತಮ್ಮೆಲ್ಲರ ಪರವಾಗಿ ಪೂಜ್ಯರ ಪರವಾಗಿ ಶ್ರೀಮಠದ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ ಬಂಧುಗಳೇ ಸಮಯ ಬಹಳ ಕಾತುರ ಕಾಯಕತ್ತೀರಿ ಆಗತ್ತೆ ಇಲ್ಲಿ ಅನೇಕ ಕಲಾವಿದರು ತಮ್ಮ ಪ್ರದರ್ಶನವನ್ನು ಮಾಡೋದಕ್ಕಾಗಿ ಬಹಳ ನಾಡಿನ ಮೂಲೆ ಮೂರೆ ಅಂತ ಆಗಮಿಸಿದ್ದಾರೆ ಇಲ್ಲಿ ವೇದಿಕೆ ಮೇಲೆ ಕೇವಲ ಕರ್ನಾಟಕದವರಷ್ಟೇ ಇಲ್ಲ ಬೇರೆ ಬೇರೆ ರಾಜ್ಯದೂ ಕೂಡ ಅನೇಕ ಜನ ಇಲ್ಲಿ ಬಂದು ಹೋಗಿದ್ದಾರೆ ತಾವೆಲ್ಲ ನೋಡಿದ್ರೆ ಅದಕ್ಕೆ ಕಲಾವಿದರಿಗೆ ನಾವು ಪ್ರೋತ್ಸಾಹವನ್ನು ಕೊಡೋಣ ಏನೋ ಏನೋ ಪರವಾಗಿಲ್ಲ ಸಮಯ ಅಂತ ನಾವು ಒಂದೇ ಉಚ್ಚಾರ ಸರಿಯ ಮಟ್ಟದ ಅವೃತ್ತಿ ನಮ್ಮ ಆತ್ಮೀಯ ಸ್ನೇಹಿತರಾದಂತ ಆರಿಸ್ ಡಾಕ್ಟರ್ ಆರಿಸ್ ರಾಜು ಅವರು ಹೇಳಿದರು ಲವಾ 쿠ಶನ್ ಅಂದ್ರೆ ನಾವು ಈ ಮಠವನ್ನ ಬೆಳೆವು ಕೆಲಸ ಮಾಡ್ತೀವಿ ಅಂತನೆ ಏನು ನಮ್ಮ ಡಾಕ್ಟರ್ ಹರ್ ಎಸ್ ರಾಜಕೊಂಡಿದ್ದಾರೆ ನಮ್ಮ ಮುಸ್ಲಿಮರವರೆಗೂ ಕೂಡ ಈ ಶ್ರೀಮಠದ ಒಬ್ಬ ಸಾಮಾನ್ಯ ಭಕ್ತರಾಗಿ ನಾವು ಅವರು ಕುಳ್ಕೊಂಡು ಈ ಮಠದ ಏನು ಬೆಳಕನ್ನ ಚೆಲ್ಲುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಅನ್ನೋದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಈಗಾಗಲೇ ಇವತ್ತು ತಾನೆ ಏನು ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ನಾನು ಪೂಜ್ಯರ ಒಂದು ಅನುಮತಿ ಮೇರೆಗೆ ಪ್ರಾರಂಭ ಮಾಡಿದ್ವಿ ಒಂದು ಯಾತ್ರಾ ನಿವಾಸ ಅದು ನಿಮ್ಗೆ ಕಾಕತಹಳ್ಳಿ ಅಂದ್ರೆ ಏನಂದ್ರೆ ಎರಡ್ ಸಾವಿರದ ಹದಿನೈದು ಹದಿನಾರರ ನಾನು ಶುರು ಮಾಡಿದ್ದೆ ಆದ್ರ ಅದು ಮುಗಿದಿದ್ರು ಕೂಡ ಉದ್ಘಾಟನೆ ಆಗಲಿಲ್ಲ ಯಾಕಂದ್ರೆ ಅದು ಸಿದ್ದಪ್ಪನ ಮಹಿಮೆ ಆ ಸಿದ್ದಪ್ಪ ಇವತ್ತು ನನ್ನ ಕೈಯಲ್ಲೇ ಉದ್ಘಾಟನೆ ಮಾಡಿಸುವಂತ ಭಾಗ್ಯ ಪುಣ್ಯ ಭಾಗ್ಯ ಅನ್ನೋ ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯವನ್ನ ನಾವು ಈಗಾಗಲೇ ಕೈಗೊಂಡಿದ್ದೇವೆ ಶ್ರೀಮಠದ ಒಂದು ರಸ್ತೆಗಳಾಗಿರ್ಬೋದು ಇಲ್ಲಿ ಅನೇಕ ಶ್ರೀಮಠದ ಏನು ಇನ್ನೂ ಬರುವಂತ ದಿನಗಳಲ್ಲಿ ಏನು ಅಭಿವೃದ್ಧಿಯನ್ನು ಪಡಿಸೋದಕ್ಕ ನಾವೆಲ್ಲರೂ ಕಂಗ ನಿಲ್ತೀವಿ ಈಗಾಗಲೇ ನಮ್ಮ ಸನ್ಮಾನ್ಯ ಮುದ್ದೆಬಾಡಿನ ಶಾಸಕರು ಈಗಾಗಲೇ ಇಲ್ಲಿ ಒಂದು ಒಂದು ದಾಸೋಹ ಕೂಡ ನಿರ್ಮಾಣ ಮಾಡೋದಕ್ಕೆ ಅವರು ಇವತ್ತು ಮುಂದಾಗಿದ್ದಾರೆ ನಾನು ಶ್ರೀಮಠದ ಪರವಾಗಿ ಭಕ್ತರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸಿ ಇವತ್ತು ತಾವೆಲ್ಲ ಕಾತುರವಾಗಿ ಕಾರ್ಯಕ್ರಮವನ್ನು ನೋಡಲು ಕಾಯ್ತಾ ಇದ್ರಿ ಇವತ್ತೇನು ಶ್ರೀಮಠದ ಒಂದು ನಮ್ಮ ಸಂಸ್ಕೃತಿ ಸಂಸ್ಕಾರ ಧರ್ಮದ ಪದ್ಧತಿಗಳನ್ನ ಉಳಿಸುವಂತ ನಿಟ್ಟಿನಲ್ಲಿ ನಮ್ಮ ಶಿವಕುಮಾರ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು ಏನ್ ಮುಂದಾಗಿದ್ದಾರೆ ನಾವೆಲ್ಲರೂ ಕೂಡ ಅವರ ಪಿನ್ನೆಲವಾಗಿ ಅವರ ಜೊತೆಗೆ ನಾವೆಲ್ಲರೂ ನಿನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮಕ್ಕೆ ನನ್ನ ಉದ್ಘಾಟಕರಾಗಿ ಬರಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ನನಗೆ ಸನ್ಮಾನಿಸಿ ಗೌರವಿಸಿ ಹೆಚ್ಚಿನ ಆಶೀರ್ವಾದವನ್ನು ನೀಡಿದ್ದಕ್ಕೆ ಮತ್ತೊಮ್ಮೆ ನನ್ನ ಪೂಜೆಯ ಪಾದಕ್ಕೆ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ ನನ್ನ ಯಾರ ಮಾತನ್ನು ಮುಗಿಸ್ತಾರೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಸಿದ್ದಪ್ಪ